5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗ್ತಾರೆ ಅಂತ ಹೇಳಿ ರಾಯರೆಡ್ಡಿ ಹೇಳಿಕೆ ನೀಡಿದ್ರು. ಇದಕ್ಕೆ DK Suresh ಕೌಂಟರ್ ಕೊಟ್ಟಿದ್ದಾರೆ. ಬಸವರಾಜ ರಾಯರೆಡ್ಡಿ ಹಿರಿಯ ನಾಯಕರು. ರಾಯರೆಡ್ಡಿ ಹೇಳಿಕೆಯನ್ನ ಸಿಎಂ ಹಾಗೆ ಪಕ್ಷ ಪಾಲನೆ ಮಾಡುತ್ತೆ ಅಂತ ವ್ಯಂಗ್ಯವಾಗಿ ತಿರುಗೇಟ್ ನೀಡಿದ್ದಾರೆ DK Suresh.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ, ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ ಪವರ್ ಸೆಂಟರ್ ಇರಬೇಕು ಮತ್ತೆ 2 ವರ್ಷ 11 ತಿಂಗಳು ಕೂಡ ಅವರೇ ಸಿಎಂ ಆಗಿರಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ. ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ, ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ ಪವರ್ ಸೆಂಟರ್ ಇರಬೇಕು ಮತ್ತೆ 2 ವರ್ಷ 11 ತಿಂಗಳು ಕೂಡ ಅವರೇ ಸಿಎಂ ಆಗಿರಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ. ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ.
ಪವರ್ ಸೆಂಟರ್
5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗ್ತಾರೆ ಅಂತ ಹೇಳಿ ರಾಯರೆಡ್ಡಿ ಹೇಳಿಕೆ ನೀಡಿದ್ರು. ಇದಕ್ಕೆ DK Suresh ಕೌಂಟರ್ ಕೊಟ್ಟಿದ್ದಾರೆ. ಬಸವರಾಜ ರಾಯರೆಡ್ಡಿ ಹಿರಿಯ ನಾಯಕರು. ರಾಯರೆಡ್ಡಿ ಹೇಳಿಕೆಯನ್ನ ಸಿಎಂ ಹಾಗೆ ಪಕ್ಷ ಪಾಲನೆ ಮಾಡುತ್ತೆ ಅಂತ ವ್ಯಂಗ್ಯವಾಗಿ ತಿರುಗೇಟ್ ನೀಡಿದ್ದಾರೆ DK Suresh.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ, ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ ಪವರ್ ಸೆಂಟರ್ ಇರಬೇಕು ಮತ್ತೆ 2 ವರ್ಷ 11 ತಿಂಗಳು ಕೂಡ ಅವರೇ ಸಿಎಂ ಆಗಿರಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ. ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ, ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ ಪವರ್ ಸೆಂಟರ್ ಇರಬೇಕು ಮತ್ತೆ 2 ವರ್ಷ 11 ತಿಂಗಳು ಕೂಡ ಅವರೇ ಸಿಎಂ ಆಗಿರಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ. ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ.
ಪವರ್ ಸೆಂಟರ್
5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗ್ತಾರೆ ಅಂತ ಹೇಳಿ ರಾಯರೆಡ್ಡಿ ಹೇಳಿಕೆ ನೀಡಿದ್ರು. ಇದಕ್ಕೆ DK Suresh ಕೌಂಟರ್ ಕೊಟ್ಟಿದ್ದಾರೆ. ಬಸವರಾಜ ರಾಯರೆಡ್ಡಿ ಹಿರಿಯ ನಾಯಕರು. ರಾಯರೆಡ್ಡಿ ಹೇಳಿಕೆಯನ್ನ ಸಿಎಂ ಹಾಗೆ ಪಕ್ಷ ಪಾಲನೆ ಮಾಡುತ್ತೆ ಅಂತ ವ್ಯಂಗ್ಯವಾಗಿ ತಿರುಗೇಟ್ ನೀಡಿದ್ದಾರೆ DK Suresh.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ, ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ ಪವರ್ ಸೆಂಟರ್ ಇರಬೇಕು ಮತ್ತೆ 2 ವರ್ಷ 11 ತಿಂಗಳು ಕೂಡ ಅವರೇ ಸಿಎಂ ಆಗಿರಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ. ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ, ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ ಪವರ್ ಸೆಂಟರ್ ಇರಬೇಕು, ಮತ್ತೆ 2 ವರ್ಷ 11 ತಿಂಗಳು ಕೂಡ ಅವರೇ ಸಿಎಂ ಆಗಿರ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ. ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ.
ಪವರ್ ಸೆಂಟರ್
5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗ್ತಾರೆ ಅಂತ ಹೇಳಿ ರಾಯರೆಡ್ಡಿ ಹೇಳಿಕೆ ನೀಡಿದ್ರು. ಇದಕ್ಕೆ DK Suresh ಕೌಂಟರ್ ಕೊಟ್ಟಿದ್ದಾರೆ. ಬಸವರಾಜ ರಾಯರೆಡ್ಡಿ ಹಿರಿಯ ನಾಯಕರು, ರಾಯರೆಡ್ಡಿ ಹೇಳಿಕೆಯನ್ನ ಸಿಎಂ ಹಾಗೆ ಪಕ್ಷ ಪಾಲನೆ ಮಾಡುತ್ತೆ ಅಂತ ವ್ಯಂಗ್ಯವಾಗಿ ತಿರುಗೇಟ್ ನೀಡಿದ್ದಾರೆ DK Suresh.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ, ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ ಪವರ್ ಸೆಂಟರ್ ಇರಬೇಕು, ಮತ್ತೆ 2 ವರ್ಷ 11 ತಿಂಗಳು ಕೂಡ ಅವರೇ ಸಿಎಂ ಆಗಿರ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ. ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ, ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ ಪವರ್ ಸೆಂಟರ್ ಇರಬೇಕು, ಮತ್ತೆ 2 ವರ್ಷ 11 ತಿಂಗಳು ಕೂಡ ಅವರೇ ಸಿಎಂ ಆಗಿರ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ. ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ.
ಪವರ್ ಸೆಂಟರ್
5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗ್ತಾರೆ ಅಂತ ಹೇಳಿ ರಾಯರೆಡ್ಡಿ ಹೇಳಿಕೆ ನೀಡಿದ್ರು. ಇದಕ್ಕೆ DK Suresh ಕೌಂಟರ್ ಕೊಟ್ಟಿದ್ದಾರೆ. ಬಸವರಾಜ ರಾಯರೆಡ್ಡಿ ಹಿರಿಯ ನಾಯಕರು, ರಾಯರೆಡ್ಡಿ ಹೇಳಿಕೆಯನ್ನ ಸಿಎಂ ಹಾಗೆ ಪಕ್ಷ ಪಾಲನೆ ಮಾಡುತ್ತೆ ಅಂತ ವ್ಯಂಗ್ಯವಾಗಿ ತಿರುಗೇಟ್ ನೀಡಿದ್ದಾರೆ DK Suresh.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ, ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ ಪವರ್ ಸೆಂಟರ್ ಇರಬೇಕು, ಮತ್ತೆ 2 ವರ್ಷ 11 ತಿಂಗಳು ಕೂಡ ಅವರೇ ಸಿಎಂ ಆಗಿರ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ. ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ, ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ ಪವರ್ ಸೆಂಟರ್ ಇರಬೇಕು, ಮತ್ತೆ 2 ವರ್ಷ 11 ತಿಂಗಳು ಕೂಡ ಅವರೇ ಸಿಎಂ ಆಗಿರ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ. ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ.
ಪವರ್ ಸೆಂಟರ್
5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗ್ತಾರೆ ಅಂತ ಹೇಳಿ ರಾಯರೆಡ್ಡಿ ಹೇಳಿಕೆ ನೀಡಿದ್ರು. ಇದಕ್ಕೆ DK Suresh ಕೌಂಟರ್ ಕೊಟ್ಟಿದ್ದಾರೆ. ಬಸವರಾಜ ರಾಯರೆಡ್ಡಿ ಹಿರಿಯ ನಾಯಕರು, ರಾಯರೆಡ್ಡಿ ಹೇಳಿಕೆಯನ್ನ ಸಿಎಂ ಹಾಗೆ ಪಕ್ಷ ಪಾಲನೆ ಮಾಡುತ್ತೆ ಅಂತ ವ್ಯಂಗ್ಯವಾಗಿ ತಿರುಗೇಟ್ ನೀಡಿದ್ದಾರೆ DK Suresh.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ. ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ ಪವರ್ ಸೆಂಟರ್ ಇರಬೇಕು ಮತ್ತೆ 2 ವರ್ಷ 11 ತಿಂಗಳು ಕೂಡ ಅವರೇ ಸಿಎಂ ಆಗಿರಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ. ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ. ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ ಪವರ್ ಸೆಂಟರ್ ಇರಬೇಕು ಮತ್ತೆ 2 ವರ್ಷ 11 ತಿಂಗಳು ಕೂಡ ಅವರೇ ಸಿಎಂ ಆಗಿರಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ. ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ.
ಪವರ್ ಸೆಂಟರ್
5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗ್ತಾರೆ ಅಂತ ಹೇಳಿ ರಾಯರೆಡ್ಡಿ ಹೇಳಿಕೆ ನೀಡಿದ್ರು. ಇದಕ್ಕೆ DK Suresh ಕೌಂಟರ್ ಕೊಟ್ಟಿದ್ದಾರೆ. ಬಸವರಾಜ ರಾಯರೆಡ್ಡಿ ಹಿರಿಯ ನಾಯಕರು, ರಾಯರೆಡ್ಡಿ ಹೇಳಿಕೆಯನ್ನ ಸಿಎಂ ಹಾಗೆ ಪಕ್ಷ ಪಾಲನೆ ಮಾಡುತ್ತೆ ಅಂತ ವ್ಯಂಗ್ಯವಾಗಿ ತಿರುಗೇಟ್ ನೀಡಿದ್ದಾರೆ DK Suresh.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ. ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ ಪವರ್ ಸೆಂಟರ್ ಇರಬೇಕು ಮತ್ತೆ 2 ವರ್ಷ 11 ತಿಂಗಳು ಕೂಡ ಅವರೇ ಸಿಎಂ ಆಗಿರಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ. ರಾಯರೆಡ್ಡಿ ಅವರು ಹಿರಿಯ ನಾಯಕರು, ಅವರ ಸಲಹೆಯನ್ನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಗಣನೆಗೆ ತೆಗೆದುಕೊಳ್ತದೆ.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ. ಹಾಗಾಗಿ ಸಿಎಂ ನಾವೊಂದಷ್ಟು ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಅವ್ರು ಅಗ್ರೆಸಿವ್ ಆಗಬೇಕು, ಒಂದೇ ಕಡೆ.